ಅಡಿಕೆಯಲ್ಲಿ ಬೈನೆ ಹಣ್ಣಿನ ಕಲಬೆರಕೆ. ಎಗ್ಗಿಲ್ಲದೆ ನಡೆಯುತ್ತಿದೆ ಬೈನೆ ಮಾಫಿಯಾ. ಮಲೆನಾಡ ಭಾಗದಲ್ಲಿ ವಕ್ಕರಿಸಿದ್ರ ಕಲಬೆರಕೆ ಗಿರಾಕಿಗಳು. ತಂಬಾಕು ರೀತಿ ನಿಮ್ಮ ದೇಹ ಸೇರುತ್ತಿದೆ ಬೈನೆ ಹಣ್ಣು, ಹುಷಾರ್. ನೀವು ಅಡಿಕೆ ಪ್ರಿಯರ? ನೀವು ಅಡಿಕೆಯನ್ನ ಸೇವಿಸ್ತಿದ್ದೀರಾ? ಹಾಗಾದ್ರೆ ನೀವು ತಪ್ಪದೇ ಈ ವಿಡಿಯೋವನ್ನ ನೋಡ್ಲೇಬೇಕು. ಅಡಿಕೆಯಲ್ಲಿ ಬೈನೆ ಹಣ್ಣನ್ನ ಕಲಬೆರಕೆ ಮಾಡಿ ಅಡಿಕೆ ಪ್ರಿಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದಾರೆ ಕಿರಾತಕರು. ರಾಜ್ಯದಲ್ಲಿ ತಲೆ ಎತ್ತಿದೆ ಅಕ್ರಮ ಅಡಿಕೆ ಕಲಬೆರಕೆ ಮಾಫಿಯಾ. ನಿಮಗೆ ಅರಿವಿಲ್ಲದೆ ಕಿರಾತಕರು ನಿಮ್ಮ ದೇಹಕ್ಕೆ ಸೇರುವಂತೆ ಮಾಡುತ್ತಿದ್ದಾರೆ ನಶೆ ಏರಿಸುವ ಬೈನೆ ಹಣ್ಣು. ಕೇರಳ ರಾಜ್ಯಕ್ಕೆ ಅಕ್ರಮವಾಗಿ ಸಾಗಿಸುತ್ತಿದ್ದ ಬೈನೆ ಮರದ ಹಣ್ಣುಗಳನ್ನ ಹಾಗೂ ವ್ಯಕ್ತಿಯನ್ನ ಹೆಡೆಮುರಿ ಕಟ್ಟಿದ Sakaleshpura ತಾಲೂಕಿನ ವರಲಹಳ್ಳಿ ಕಾಫಿ ಹಾಗೂ ಅಡಿಕೆ ಬೆಳೆಗಾರರ ಸಂಘದ ಸದಸ್ಯರು ಕಲಬೆರಕೆ ಮಾಫಿಯಾಗೆ ಒಂದು ರೀತಿಯಲ್ಲಿ ಸದ್ಯದ ಮಟ್ಟಿಗೆ ಲಗಾಮು ಹಾಕಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ Sakaleshpura ತಾಲೂಕಿನಲ್ಲಿ ಒಂದು ವಾರದಿಂದ ಹೆತ್ತೂರು ಹೋಬಳಿ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಬೇನೆ ಮರದ ಹಣ್ಣುಗಳನ್ನ ಕೇರಳಕ್ಕೆ ಸಾಗಿಸುತ್ತಿದ್ದಾರೆ ಎಂದು ವರಲಹಳ್ಳಿ ಬೆಳೆಗಾರರ ಸಂಘದ ಮಾಸಿಕ ಸಭೆಯಲ್ಲಿ ಕೆಲವು ಬೆಳೆಗಾರರು ಕೊಟ್ಟ ದೂರಿನ ಮೇರೆಗೆ ಚರ್ಚೆ ನಡೆಸಲಾಗಿತ್ತು. ಇನ್ನು ಮಲೆನಾಡಿನ ಕೆಲವು ಪ್ರದೇಶಗಳಿಂದ ಕೇರಳಕ್ಕೆ ತೆಗೆದುಕೊಂಡು ಹೋದ ಬೈನೆ ಮರದ ಹಣ್ಣುಗಳನ್ನ ಅಡಿಕೆಯೊಂದಕ್ಕೆ ಮಿಶ್ರಣ ಮಾಡಿ ತಂಬಾಕು ರೀತಿ ಇದನ್ನ ಮತ್ತೆ ಜನರಿಗೆ ತಿನ್ನಲು ಕೊಡುತ್ತಿದ್ದಾರೆ. ಇದರಿಂದ ಅನೇಕ ರೋಗಗಳಿಗೆ ಜನರು ತುತ್ತಾಗುತ್ತಿದ್ದಾರೆ. ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇಡಿಕೆ ಹೊಂದಿರುವ ಮಲೆನಾಡಿನ ಅಡಿಕೆಯ ಗುಣಮಟ್ಟವನ್ನ ಕುಲಗೆಡಿಸುವ ಕೆಲಸವನ್ನ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಮಾಡುತ್ತಿದ್ದಾರೆ ಎಂದು ಬೆಳೆಗಾರರು ಆರೋಪಿಸಿದರು. ಇನ್ನು ನಟೇಶ್ ಎಂಬ ಕೇರಳದ ವ್ಯಕ್ತಿ ತಾಲೂಕಿನ ಮಾರನಹಳ್ಳಿಯಲ್ಲಿ ಕೆಲವು ದಿನಗಳಿಂದ ಅಕ್ಕಪಕ್ಕದ ಊರಿನ ತೋಟಗಳಿಗೆ ಭೇಟಿ ನೀಡಿ ತೋಟದಲ್ಲಿ ಬೆಳೆದ ಬೇನೆ ಮರವನ್ನ ಗೊಬ್ಬರ ಮಾಡಲು ಉಪಯೋಗಿಸಲು ಹಾಗೂ ಆಯುರ್ವೇದಿಕ ಔಷಧಿಯನ್ನ ತಯಾರಿಸಲು ತೆಗೆದುಕೊಂಡು ಹೋಗುತ್ತೇವೆ ಎಂದು ಹೇಳಿ 100ರಿಂದ 150 ರೂಪಾಯಿಗೆ ಒಂದು ಮರವನ್ನ ವಹಿಸಿಕೊಳ್ಳುವ ಮೂಲಕ ಅದರ ಗೊಂಚಲನ್ನ ಕಟ್ ಮಾಡಿ ಕೇರಳಕ್ಕೆ ಸಾಗಿಸುವ ಕೆಲಸವನ್ನ ಮಾಡುತ್ತಿದ್ದು, ಈ ಬಗ್ಗೆ ಖಚಿತ ಮಾಹಿತಿ ಪಡೆದ ಬೆಳೆಗಾರರ ಸಂಘದ ಸದಸ್ಯರು ಹೆತ್ತೂರು ವ್ಯಾಪ್ತಿಯ ಕರಡಿಗಾಲ ಕೊಡಿಗೆಯಲ್ಲಿ ಈ ಘಟನೆಯ ಕೇಂದ್ರ ಬಿಂದು ನಟೇಶ್ ಎಂಬ ಆಸಾಮಿ ಸುಮಾರು 12 ಚೀಲ ಬೇನೆ ಮರದ ಹಣ್ಣುಗಳನ್ನ ತುಂಬಿಸಿಟ್ಟಿದ್ದನ್ನ ನೋಡಿದ ಬೆಳೆಗಾರರ ಸಂಘದ ಸದಸ್ಯರು ಈ ಚೀಲವನ್ನ ತುಂಬಿಸಿಕೊಂಡು ಹೋಗಲು ಬಂದಿದ್ದ ವಾಹನದ ಜೊತೆಗೆ ಆತನನ್ನ ಹಿಡಿದಿದ್ದಾರೆ. ಇನ್ನು ಸದಸ್ಯರ ಕೈಗೆ ತಗಲಾಕಿಕೊಂಡ ಆಸಾಮಿ 2013ರಲ್ಲಿ ಯಾವುದೋ ಒಂದು ಕಂಪನಿಯಿಂದ ಕೊಟ್ಟ ಲೆಕ್ಕಪತ್ರವನ್ನ ತೋರಿಸಿ ಹಾರಿಕೆ ಉತ್ತರ ನೀಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಇನ್ನು ಈ ಸಮಯದಲ್ಲಿ ಬೆಳೆಗಾರ ಸಂಘದ ಸದಸ್ಯರು ಬೇನೆ ಹಣ್ಣನ್ನು ಸಾಗಿಸುತ್ತಿದ್ದ ಕೇರಳ ಮೂಲದ ನಟೇಶ್ನನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸದಸ್ಯರ ಪ್ರಶ್ನೆಗಳಿಗೆ ತಬ್ಬಿಬ್ಬಾದ ನಟೇಶ್ ಕ್ಷಮಾಪಣೆ ಕೋರಿ ಅಲ್ಲಿಂದ ಕಾಲ್ಕೆತ್ತಿದ್ದಾನೆ.
ಅದು ನಾವು ಬೈನೆ ಹಣ್ಣು ವ್ಯಾಪಾರ ಮಾಡ್ತೀವಿ. ಇದು ಬೆಳೆಗಾರ ಸಂಘ ಅವರು ಕಂಪ್ಲೇಂಟ್ ಹಾಕ್ತೀವಿ. ಮತ್ತೆ ಇಲ್ಲಿ ಕುಯ್ಕಬೇಡ, ಬರಬೇಡ ಅಂತ ಹೇಳಿದ್ರು. ಇಲ್ಲಿ ಬರಲಿಲ್ಲ. ನೆಕ್ಸ್ಟ್ ಟೈಮ್ ಬಂದ ಆಮೇಲೆ ನೀವು ಆಕ್ಷನ್ ಮಾಡ್ತೀವಿ.
ಸದ್ಯಕ್ಕೆ ಬೆಳೆಗಾರ ಸಂಘದ ಸದಸ್ಯರಿಂದ ಕಲಬೆರಕೆ ಖದೀಮರ ಮುಖವಾಡ ಕಳಚಿದೆ. ಆದರೆ ಇದು ತುಂಬಾ ಗಂಭೀರ ಸಮಸ್ಯೆಯಾಗಿದ್ದು, ಅಡಿಕೆಯ ಬೆಲೆ ಹಾಗೂ ಜನರ ಆರೋಗ್ಯ ದೃಷ್ಟಿಯಿಂದ ಅಕ್ರಮ ಕಲಬೆರಕೆ ಮಾಡುತ್ತಿರುವ ಜಾಲವನ್ನ ಭೇದಿಸಿ ಕಲಬೆರಕೆ ಮಾಫಿಯಾವನ್ನ ಮಟ್ಟ ಹಾಕಬೇಕೆಂದು ಬೆಳೆಗಾರರ ಸಂಘವು ಸದ್ಯ ಆಗ್ರಹಿಸಿದೆ.